ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನಿಂದು ಬಂದದ್ದು ಕನ್ನರ್ಪಾಡಿಯ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಕಾರ್ಯಕ್ರಮಕ್ಕೆ. ನಮ್ಮ ತಂಡದ ಕಾರ್ಯಕ್ರಮ ಇದೆ ಅಲ್ಲಿ. ಕಳೆದ ಎಂಟು ವರ್ಷಗಳಿಂದ ನಮ್ಗೆ ಅವಕಾಶವನ್ನು ನೀಡ್ತಾ ಇದ್ದಾರೆ. ಕಾರಣಕರ್ತರಾದಂಥ ಶ್ರೀ ಕೃಷ್ಣಮೂರ್ತಿ ಆಚಾರ್ಯ ಮತ್ತು ಶ್ರೀಮತಿ ಅಮೃತ ಕೃಷ್ಣಮೂರ್ತಿ ಆಚಾರ್ಯ ಅವರಿಗೆ ಮತ್ತು ಅವರ ಸಮಿತಿಯ ಎಲ್ಲ ಸದಸ್ಯರಿಗೆ ಮೊದಲಿಗೆ ನಾವು ಧನ್ಯವಾದ ತಿಳಿಸ್ತೇವೆ. ಕಾರ್ಯಕ್ರಮ ನೀಡಲು ನಾವು ಬಂದದ್ದು ಈಗ ಈಗ ಬಂದಷ್ಟೇ. ಬಂದ ಕೂಡಲೇ ಇಲ್ಲಿ ಧಾರ್ಮಿಕ ಪ್ರವಚನ ಜರುಗ್ತಾ ಇದೆ ಹಿರಿಯರಿಂದ.
ಇವನು ಇವರಿಗೆ ಹೊಡೆದ, ಅವ್ರು ಇವರಿಗೆ ಹೊಡೆದ, ಎಲ್ಲ ಸತ್ತು, ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಸತ್ತು.
ಹಾಗೆ ಸ್ವಲ್ಪ ಸಮಯವಿದೆ ಅಂತ ಹೇಳಿದ್ರು. ಹಾಗೆ ನಾವು ತಂಡದವರು ಸೇರ್ಕೊಂಡು ಒಂದು ವಸ್ತುಗಳನ್ನು ಇರಿಸಿದಂತ ಒಂದು ಎಕ್ಸಿಬಿಷನ್ ಇತ್ತು, ಪ್ರದರ್ಶನ ಒಂದು ಮೇಳ ಇತ್ತು. ಅಲ್ಲಿಗೆ ಹೋಗಿ ಹೋದ್ವಿ. ಬೇರೆ ಬೇರೆ ದೇಶದ ನಾಣ್ಯಗಳು, ಅದೇ ರೀತಿ ನಮ್ಮ ಭಾರತ ದೇಶದ ನಾಣ್ಯಗಳು, ನೋಟುಗಳು, ಬಹಳಷ್ಟು ಕಲೆಕ್ಷನ್ಸ್ ಇತ್ತು, ಸ್ಟ್ಯಾಂಪ್ ಕಲೆಕ್ಷನ್ಸ್. ಬಹಳ ಖುಷಿ ಆಯ್ತು.
ಆದಿಯಲಿ ನಿನ್ನ ಪಾದ ಪೂಜಿಸಿದ ಧರ್ಮರಾಯ ಸಾಧಿಸಿದ ರಾಜ್ಯವ ಗಣನಾಥ. ಮೊದಲೊಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಆದಿಯಲಿ ನಿನ್ನ ಪಾದ ಪೂಜಿಸಿದ ಧರ್ಮರಾಯ ಸಾಧಿಸಿದ ರಾಜ್ಯವ ಗಣನಾಥ, ಸಾಧಿಸಿದ ರಾಜ್ಯವ ಗಣನಾಥ, ಸಾಧಿಸಿದ ರಾಜ್ಯ ಗಣನಾಥ. ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ ದೇವ, ವಂದಿಪೆ ನಿನಗೆ ಗಣನಾಥ. ಹಿಂದೆ ರಾವಣನು ಮದದಿಂದ ನಿನ್ನ ಪೂಜಿಸದೆ ಸಂದನು ರಣದಲ್ಲಿ ಗಣನಾಥ. ಮೊದಲೊಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಹಿಂದೆ ರಾವಣನು ಮದದಿಂದ ನಿನ್ನ ಪೂಜಿಸದೆ ಸಂದನು ರಣದಲ್ಲಿ ಗಣನಾಥ, ಸಂದರಣದಲ್ಲಿ
ಮತ್ತೆ ಹಳೆ ಹಳೆ ಪರಿಕರಗಳು, ನಮ್ಮ ಈ ಸ್ಯಾಮಿಗೆ ಸ್ಯಾಮಿಗೆ ಮಣೆ ಇರ್ಬೋದು, ಚೆನ್ನೆ ಮಣೆ ಇರ್ಬೋದು, ಹೀಗೆ ನಾವು ಅಪರೂಪಕ್ಕೆ ನಮಗೆ ಸಿಗದಂತ ರೇಡಿಯೋಗಳು, ಕೆಲವು ರೇಡಿಯೋಗಳಿದೆ, ಹಳೆಯ ರೇಡಿಯೋ, ಆ ಥರ ರೇಡಿಯೋಗಳು.
ಹಾಗೆ ನಾವು ನೋಡ್ತಾ ನೋಡ್ತಾ ಬಂದಾಗ ಅಲ್ಲೊಂದು ಕಾರ್ ಇತ್ತು, ಫಿಯೆಟ್ ಕಾರ್, ಹಳೆಯ ಕಾರ್. ಅದರಲ್ಲಿ ಮೊದಲಿಗೆ ನಮ್ಮ ಕೀಬೋರ್ಡ್ ವಾದಕರಂತ ಮತ್ತೆ ಉಪನ್ಯಾಸಕರಂತ ರವಿಕಾರಂತ ಕೋಟ ಸರ್ ಅವರು ಕೂತ್ಕೊಂಡ್ರು. ಅವರು ಕುಳಿತು ಸ್ವಲ್ಪ ಎಂಜಾಯ್ ಮಾಡಿದ್ರು. ಫಿಯೆಟ್ ಪದ್ಮಿನಿಯನ್ನು ಬಿಡುವಾಗೆಲ್ಲ ಮಾಡಿ ಆಕ್ಷನ್ ಮಾಡಿ ಎಂಜಾಯ್ ಮಾಡಿದ್ರು. ಕಾರಂತರ ದೂರ ಸರ್, ದೂರ ಮಂಗಳೂರು
ದೂರ ದೂರ ಮಂಗಳೂರು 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 ಮಾತ್ರ.
ಮಂಗಳೂರು ಮಾತ್ರ ಆಯ್ತು. ಸೀಟ್ ಖಾಲಿ ಉಂಟಾಗ ಅಲ್ಲ.
ಎಲ್ಲಿಗೆ? ಇದು ಪದ್ಮಿನಿ ಪದ್ಮಿನಿ
ಪ್ರೀಮಿಯರ್ ಪದ್ಮಿನಿ. ಈಗ ವಾರಂಬಳ್ಳಿಯರು ಕೂತ್ಕೊಂಡು ಅದನ್ನ ಡ್ರೈವ್ ಮಾಡ್ತಾರೆ ನೋಡೋ. ಪ್ರೀಮಿಯರ್ ಪದ್ಮಿನಿ ನೋಡಿ, ಪ್ರೀಮಿಯರ್ ಪದ್ಮಿನಿ ಇದೆ. ಬನ್ನಿ ಬನ್ನಿ, ರೈಟ್ ರೈಟ್ ಆಯ್ತು. ಯವ್ವ ಯವ್ವ ಯವ್ವ, ಮುಖ ನೋಡಿ ನೋಡು, ಸ್ಟ್ಯಾರಿಂಗ್ ಕೈಲಿ ಬಕ್ಕೀಗ ಆ ಕಡೆ. ಸೀಟೆಲ್ಲ ಒಳ್ಳೆ ಆಯ್ತಾ?
ಒಳ್ಳೇದು ಹಾಕಿ ಮಾತ್ರ.
ಹಾ, ಇದು ಪ್ರೀಮಿಯರ್ ಪದ್ಮಿನಿ ನೋಡಿ, ಹಳೇ ಕಾರ್, ಫಿಯೇಟ್ ಕಾರ್ ಇದು, ಫಿಯೇಟ್. ಅವರು ವಿಡಿಯೋ ಆಗ್ತಾ ಉಂಟು. ಉದಯ್ ಸರ್ ಇದ್ದಾರೆ ನೋಡಿ, ಉದಯ್ ಅವರು ಇದ್ದಾರೆ. ಅದೇ ರೀತಿ ಕಾರಂತ್ ಸರ್ ಇದ್ದಾರೆ. ವಾರಂಬಳ್ಳಿಯವರು ಡ್ರೈವಿಂಗ್ ಮಾಡೋದ್ರಲ್ಲಿ ಬ್ಯುಸಿ ಇದ್ದಾರೆ. ಸಾರ್ವಜನಿಕ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಹಳೆಯ ಕಾಲದ ವಸ್ತು ಸಂಗ್ರಹಾಲಯ ಇದು ನೋಡಿ.
ಹಿಂದಿನ ಬನ್ನಿ
ನೋಡಿ, ಮತ್ತೆ ದೂರ ಸರ್, ಅವರು ಮಂಗಳೂರು, ನೀವು ಬೆಂಗಳೂರು.
ಅದು ಬೆಂಗಳೂರೇ.
ಒಂದಕ್ಷರ ವ್ಯತ್ಯಾಸ ಅಷ್ಟೇ, ಮಂಗಳೂರು ಬೆಂಗಳೂರು. ತದನಂತರ ನಾನು ಕುಳಿತುಕೊಂಡೆ. ಬನ್ನಿ ಹೋಗೋಣ ಪ್ರೀಮಿಯರ್ ಪದ್ಮಿನಿಯಲ್ಲಿ. ಎಲ್ಲಿಗೆ ಹೋಗುದು? ಅವರು ಬೆಂಗಳೂರು, ಮಂಗಳೂರು ಆಯ್ತು, ಅಲ್ಲಿಗೆ ಅಲ್ಲ, ನಾನು ಬಾರ್ಕೂರಿಗೆ ಹೋಗುವ. ಬಾರ್ಕೂರ್ ರೈಟ್ ಬಾಯ್. ಸೂಪರ್ ಮಾತ್ರ, ಕಾಮ್ ಕಾಲ ಗಟ್ಟಿ ಸರ್, ಗಟ್ಟಿ ಗಾಡಿ ಗಟ್ಟಿ. ಸೀಟೆಲ್ಲ ಚಂದ ಮಾಡಿದ್ರು ಅಲ್ಲ, ಸೀಟ್ ಚಂದ ಮಾಡಿದ್ರು. ಕುಳಿತುಕೊಂಡು ಸ್ವಲ್ಪ ನಮ್ಗೆ ಖುಷಿ ಆಯ್ತು. ಹಳೆ ಕಾಲದ ಕಾರಲ್ಲಿ ಕುಳಿತಾಗಾಯ್ತು, ನಾವು ಎಂಜಾಯ್ ಮಾಡಿದ್ವಿ. ಹಾಗೆ ನಮ್ಮ ತಂಡ ಅಲ್ಲಿ ಕಾರ್ಯಕ್ರಮ ನೀಡಲಿಕ್ಕೆ ಸಜ್ಜಾಗಿ ವೇದಿಕೆಯ ಸಮೀಪ ಬಂದ್ವಿ, ಮತ್ತೆ ಕಾರ್ಯಕ್ರಮನ ನೀಡಲಿಕ್ಕೆ ಶುರು ಮಾಡಿದ್ವಿ.
ಈ ಬಾರಿಯ ಇಪ್ಪತ್ತರ ಸಂಭ್ರಮದ ಗಣೇಶೋತ್ಸವ ನಮ್ಮಿ ಇಷ್ಟಾರ್ಥ ಸಿದ್ಧಿ ಮಂಟಪದ ಮುಂಭಾಗದಲ್ಲಿ ವಸ್ತು ಸಂಗ್ರಹಾಲಯವಿದೆ ಬಂಧುಗಳೇ. ತಾವೆಲ್ಲರೂ ನೋಡಲೇಬೇಕಾದ ಒಂದು ವಸ್ತು ಸಂಗ್ರಹಾಲಯ ಇದು. ಐದು ಸಾವಿರಕ್ಕೂ ಅಧಿಕ ಹಳೆಯ ನಾಣ್ಯಗಳು ಅಲ್ಲಿ ಸಂಗ್ರಹವಾಗಿದೆ. ಐವತ್ತೈದು ದೇಶದ ನಾಣ್ಯಗಳು, ನೋಟುಗಳು, ಇಪ್ಪತ್ತೈದು ದೇಶದ ಸ್ಟ್ಯಾಂಪ್ಸ್ಗಳು, ಹಳೆಯ ವಸ್ತುಗಳು, ನಿಮಗೆ ನೋಡಲು ಸಿಗಲಾರದ ನಾಣ್ಯಗಳು, ಇಷ್ಟರ ತನಕ ನೋ ನೋಡ ಸಿಗಲಾರದ ನಾಣ್ಯಗಳು ಕೂಡ ಅಲ್ಲಿ ಇದೆ.
ವಂದಿಪೆ ನಿನಗೆ ಗಣನಾಥ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
Hello, mic testing. Hello, hello. Hello, hello, mic testing. Hello. Krishnamurthy sir ಅವರಿಗೂ, ಅಮೃತಾ ಮೇಡಮ್ ಅವರಿಗೂ, ಅದೇ ಅವರ ಬಳಗದವರಿಗೆಲ್ಲರಿಗೂ ಪ್ರೀತಿಯ ಧನ್ಯವಾದಗಳನ್ನು ಮೊದಲಿಗೆ ತಿಳಿಸುತ್ತಾ, ಇಪ್ಪತ್ತನೇ ವರ್ಷದ ಈ ಕಾರ್ಯಕ್ರಮವನ್ನು ಬಹಳ ಅದ್ದೂರಿಯಾಗಿ ನಡೆಸ್ತಾ ಇದ್ದಾರೆ. ಹದಿನಾಲ್ಕು ದಿನಗಳ ಕಾಲ ಈ ಕಾರ್ಯಕ್ರಮ ಜರುಗುತ್ತಿದೆ. ಹಲವಾರು ಕಲಾವಿದರಿಗೆ ಇಲ್ಲಿ ಅವಕಾಶವನ್ನು ನೀಡ್ತಿದ್ದಾರೆ. ಬಹಳ ಖುಷಿ ಆಗ್ತದೆ. ಕಲೆಗೆ ಬಹಳಷ್ಟು ಪ್ರೋತ್ಸಾಹ ನೀಡುವಂತ ದಂಪತಿಗಳು ಇರುವರಿಗೂ ಅವರ ಸಮಿತಿಯವರಿಗೆಲ್ಲರಿಗೂ ಪ್ರೀತಿಯ ಧನ್ಯವಾದವನ್ನು ತಿಳಿಸುತ್ತಾ ಹಾಗೆ ಕಾರ್ಯಕ್ರಮವನ್ನು ಶುರು ಮಾಡೋಣ. ನಮ್ಮ ತಂಡ ಪಿ ಕಾಳಿಂಗರಾವ್, ಕನ್ನಡದ ಕೋಗಿಲೆ ಪಿ ಕಾಳಿಂಗರಾಯರ ಸ್ಮರಣೆಯಲ್ಲಿ ರೂಪುಗೊಂಡಂತ ತಂಡವೇ ಪಿ ಕಾಳಿಂಗರಾವ್ ಸ್ಮೃತಿ ಮೆಲೋಡಿ ರಿಜಿಸ್ಟರ್ಡ್ ಬಾರ್ಕೂರು ತಂಡ ನಿಮ್ಮ ಮುಂದೆ ಕಾರ್ಯಕ್ರಮ ನೀಡಲಿಕ್ಕೆ ಸಜ್ಜಾಗಿದೆ. ಅದೇ ರೀತಿ ಕೀಬೋರ್ಡ್ನಲ್ಲಿ ನಮ್ಮೊಂದಿಗೆ ರವಿ ಕಾರಂತ್ ಕೋಟ ಅವರಿದ್ದಾರೆ. ಅದೇ ರೀತಿ ರಿದಮ್ ಪ್ಯಾಡ್ನಲ್ಲಿ ಉದಯಕುಮಾರ್ ಉಡುಪಿ, ನಿಮ್ಮ ಊರಿನವರೇ, ಕನ್ನರಪಾಡಿಯವರಿದ್ದಾರೆ. ಅದೇ ರೀತಿ ದಯಾನಂದ ಬಾರಂಬಳ್ಳಿ ಬ್ರಹ್ಮಾವರ ತಬಲದಲ್ಲಿದ್ದಾರೆ. ಸಹಗಾಯಕಿಯಾಗಿ ಸಾನ್ವಿ ಎಸ್ ಬ್ರಹ್ಮಾವರ ಇದ್ದಾರೆ. ಅದೇ ರೀತಿ ನಾನು Rajesh Shanbhogue Barkur ಕಾರ್ಯಕ್ರಮವನ್ನು ಶುರು ಮಾಡ್ತಿದ್ದೇವೆ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ, ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ, ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಆದಿಯಲ್ಲಿ ನಿನ್ನ ಪಾದ ಪೂಜಿಸಿದ ಧರ್ಮರಾಯ ಸಾಧಿಸಿದ ರಾಜ್ಯವ ಗಣನಾಥ. ಮೊದಲೊಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಆದಿಯ
ವಿಠಲ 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 ಪಂಡರಿ ವಿಠಲ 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 ಪಂಡರಿ ವಿಠಲ, ನೀ ಕರುಣಿಸು ವಿಠಲ, ನಮ್ಮ ಸಾಕು ಪಂಡರಿ ವಿಠಲ.
ಶ್ವೇತ ಪದ್ಮಾಸನಸ್ಥೇ ವರಮಣಿಮಯ ಹಾರೇ ವಲ್ಲಕೀ ನ್ಯಸ್ತ ಹಸ್ತೆ ಸರಸಿಜವರ ಕನ್ಯೆ ಶಾರದೆ ಶಾರದಾಖ್ಯೆ ವಿದದತು ಪರಮಾರ್ಥಂ ಹೃನ್ನಿವಾಸ್ಯೇ ಜಯಾಖ್ಯೆ ವಿದದತು ಪರಮಾರ್ಥಂ ಹೃನ್ನಿವಾಸ್ಯೇ ಜಯಾಖ್ಯೆ. ನಾದ ಪ್ರಿಯೇ ಶಾರದೆ, ನಾದ ಪ್ರಿಯೇ ಶಾರದೆ, ನಿರುತವು ಭಕ್ತರ ನೀ ಪೊರೆಯೇ, ನಿರುತವು ಭಕ್ತರ ನೀ ಪೊರೆಯೇ, ನಿರುತವು ಭಕ್ತರ.
ಹಾಗೆ ಈ ವಿಡಿಯೋನ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದೆ. ಹಾಗೆ ಕೆಲವು ಗೀತೆಗಳ ತುಣುಕುಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದೆ. ಎಲ್ಲರೂ ವೀಕ್ಷಿಸಿ. ಅದೇ ರೀತಿ ಎಲ್ಲರಿಗೂ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.
ನಾದ ಪ್ರಿಯೇ ಶಾರದೆ.